ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ, ಸರಗಳ್ಳತನ, ಬೈಕ್ ಕಳವು ಸೇರಿದಂತೆ ಚಾಮರಾಜನಗರ ಉಪವಿಭಾಗದ ವಿವಿಧ ಪೊಲೀಸ್ ಠಾಣೆಗಳ 7 ಹಾಗೂ ಕೊಳ್ಳೇಗಾಲ ಉಪವಿಭಾಗದಲ್ಲಿ 5 ಪ್ರಕರಣ ಸೇರಿದಂತೆ ಒಟ್ಟು 12 ಪ್ರಕರಣಗಳನ್ನು ಜಿಲ್ಲಾ ಅಪರಾಧ ವಿಶೇಷ ಪತ್ತೆ ದಳವು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಗಳಿಂದ 55,000 ರೂಗಳು, 285 ಗ್ರಾಂ ಚಿನ್ನ, 45 ಗ್ರಾಂ ಬೆಳ್ಳಿ, 2 ಓಮಿನಿ ಕಾರು, 15 ಬೈಕುಗಳು ವಶಪಡಿಸಿಕೊಳ್ಳಲಾಗಿದೆ. ಕಳ್ಳತನ ಪ್ರಕರಣದಲ್ಲಿ ಇಬ್ಬರು ಬಾಲಾಪರಾಧಿಗಳನ್ನು ಬಾಲಮಂದಿರಕ್ಕೆ ಕಳುಹಿಸಲಾಗಿದೆ ಎಂದು ಮಾಹಿತಿ ನೀಡಿದ ವರಿಷ್ಠಾಧಿಕಾರಿಗಳು. ಸುದ್ದಿಗೋಷ್ಠಿಯಲ್ಲಿ DYSP ಧರ್ಮೇಂದ್ರ, ಸ್ನೇಹರಾಜ್, ಪಿಎಸ್ಐ ಶ್ರೀಕಾಂತ್, ಸಾಗರ್, ಶ್ವೇತಾದ್ರಿ, ನವೀನ್ ಸೇರಿದಂತೆ ಇನ್ನಿತರರು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಅವರು ಕಾಗಲ್ವಾಡಿ ಗ್ರಾಮದವರು, ಹಾಗೆ ವಿವೇಕ್ ಹೊಂಗನೂರು ಗ್ರಾಮದವರು, ಅಭಿ ಹೊಂಗನೂರು ಗ್ರಾಮ, KV Basavaraj ಇವರು ಕೆಂಗಾಕಿ ಗ್ರಾಮದವರು, ಚಂದಪ್ಪ ಇವರು ಮಾರನಹಳ್ಳಿ ಸರ್ಕಲ್, ವಿಜಯನಗರ, ಬೆಂಗಳೂರಿನವರು, ಪ್ರವೀಣ್ ಕುಮಾರ್ ಬೀಚಹಳ್ಳಿ ಗ್ರಾಮ, ಯಳಂದೂರು ತಾಲೂಕು, ಮುಜಾಹಿದ್ ಖಾನ್ ಬೆಂಗಳೂರಿನವರು, ನಟೇಶ್ ಸತ್ಯಗಾಲ ಗ್ರಾಮದವರು, ಸಿದ್ದರಾಜು ಅಮಚವಾಡಿ ಗ್ರಾಮ, ಆಕಾಶ್ ಬೆಂಗಳೂರಿನವರು, ಸಂತೋಷ್ ಬೆಂಗಳೂರು, ಮತ್ತು ಇನ್ನು ಇಬ್ಬರು ಮೈನರ್ ಆರೋಪಿಗಳಿದ್ದಾರೆ. ಅವರನ್ನು ಕಾನೂನಿನ ಸಂಘರ್ಷಕ್ಕೊಳಗಾದಂಥ ಬಾಲಕರಂತ ಪರಿಗಣಿಸಿಬಿಟ್ಟು ಬಾಲ ನ್ಯಾಯ ಮಂಡಳಿಗೆ ಅವರನ್ನು ಹಾಜರುಪಡಿಸಲಾಗಿದೆ. 22,23,300 ಮೌಲ್ಯ ಅಂತ ಗುರುತಿಸಿದ್ದೇವೆ. 23,300. ಹೊಸದಾಗಿ ಫೀಲ್ಡಿಗೆ ಬಂದಿರೋಂಥವ್ರು, ಕೆಲವರು ಹಳಬರು ಕೂಡ ಇದ್ದಾರೆ.
ಈ ಬೆಂಗಳೂರು ಮೂಲದವರು ಅಂತ.
ಮಾಡಿರ್ತಕ್ಕಂಥವ್ರು. ಅಲ್ಲಿ ಕೂಡ ಅಲ್ಲಿನ ಬೈಕ್ ಅಂದರೆ ನಮ್ಮ ವ್ಯಾಪ್ತಿನಲ್ಲಿ ಅಲ್ಲದ ಬೇರೆ ಬೈಕ್ಗಳು ಕೂಡ ನಾವು ರಿಕವರಿ ಮಾಡಿ ಕೊಟ್ಟಿದ್ದೇವೆ. ಈಗ ಸ್ವಲ್ಪ 19, 20, 22 ಆ ವಯಸ್ಸಿನ ಹುಡುಗರುಗಳು ಸ್ವಲ್ಪ ಬೈಕ್ ಥೆಫ್ಟ್ ಮಾಡೋದ್ರಲ್ಲಿ ತೊಡ್ಕೊಂಡಿದ್ದಾರೆ. ಈಗ ಪ್ರಾರಂಭದ ಸ್ಟೇಜಲ್ಲೇ ಅವರನ್ನ ಹಿಡಿದಿರೋದ್ರಿಂದ ಸ್ವಲ್ಪ ಅವ್ರಿಗೆ ಕೌನ್ಸೆಲಿಂಗ್ ಎಲ್ಲ ಆದರೆ ಸ್ವಲ್ಪ ಸರಿ ಆಗಬಹುದು, ನೋಡೋಣ.
26 ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಂಡಿದ್ದಾರೆ. ಬೆಳ್ಳಿಯ ಆಭರಣ 45 ಗ್ರಾಮು, ಕಾರು 2 ಒಮಿನಿ ಕಾರುಗಳನ್ನು ವಶಪಡಿಸಿಕೊಂಡಿದ್ದಾರೆ ಹಾಗೂ 10 ಬೈಕ್ಗಳನ್ನು ಹಾಗೂ 55,000 ಹಣವನ್ನು ಈ ಪ್ರಕರಣದಲ್ಲಿ ವಶಪಡಿಸಿಕೊಂಡಿದ್ದಾರೆ.
ಮೇಡಮ್, ಚಿನ್ನ ಎಷ್ಟು?